ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರೆಲ್ಲ ಶರಣು ಶರಣಾರ್ಥಿಗಳು. ಪಂಚಭೂತಗಳಿಂದ ಒಡಗೂಡಿದ ಈ ವಿಶ್ವ, ಪಂಚಭೂತಗಳಿಂದ ಒಡಗೂಡಿದ ಈ ವಿಶ್ವ ಸಕಲ ಜೀವಿಗಳನ್ನು ಸಕಲ ಜೀವಿಗಳನ್ನು ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವಿಗಳನ್ನು ಸಂರಕ್ಷಿಸುವ ದಯ್ಯ, ಸಂರಕ್ಷಿಸುವ ದಯ್ಯ. ಅಂದದ ಚಂದದ ಭೂಮಿಗೆ ಬಂದು, ಅಂದದ ಚಂದದ ಭೂಮಿಗೆ ಬಂದು ಕಾಣದ ಸ್ವರ್ಗವನ್ನೇಕೆ ಬಯಸುವ ದಯ್ಯ? ಪ್ರತಿನಿತ್ಯ ಕ್ಷಣ ಕ್ಷಣಕ್ಕೂ ಕಾಣುವಂತಹ ಸ್ವರ್ಗ ಸಮಾನವಾಗಿರುವಂತಹ ಈ ಭೂಮಿಯಲ್ಲಿ ಬಂದು ಕಾಣದೇ ಇರುವಂತಹ ಸ್ವರ್ಗವನ್ನು ಕೈ ಮೇಲೆ ಮಾಡಿ ಮಾಡಿ ನೋಡುವುದೇಕಯ್ಯ? ನಮ್ಮನ್ನೆಲ್ಲ ಸಂರಕ್ಷಿಸುವ ಪರಿಸರವನು, ನಮ್ಮನ್ನೆಲ್ಲ ಸಂರಕ್ಷಿಸುವ ಪರಿಸರವನ್ನು ನಾವೇ ಸಂರಕ್ಷಿಸಿಕೊಳ್ಳಬೇಕಯ್ಯ, ನಾವೇ ಸಂರಕ್ಷಿಸಿಕೊಳ್ಳಬೇಕಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಪಂಚಭೂತಗಳಿಂದ ಒಡಗೂಡಿದ ಈ ವಿಶ್ವ, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಈ ಪಂಚಮಹಾಭೂತಗಳಿಂದ ಈ ಸೃಷ್ಟಿಯಾಗಿದೆ ಎನ್ನುವುದನ್ನು ಆಧ್ಯಾತ್ಮವಾದಿಗಳು, ತತ್ವಜ್ಞಾನಿಗಳು, ವೈಜ್ಞಾನಿಕ ವಿಜ್ಞಾನಿಗಳು ಸಹಿತ ಈ ಮಾತನ್ನು ಸಿದ್ಧಪಡಿಸಿ ತೋರಿಸಿದಂಥ ಮಾತಿದು. ಈ ಸೃಷ್ಟಿ, ಈ ವಿಶ್ವ ಸೃಷ್ಟಿಯಾಗಿರುವಂತಹದ್ದು ಈ ಪಂಚಮಹಾಭೂತಗಳಿಂದ, ಮೂಲಭೂತ ಆಕರಗಳಿಂದ ಈ ಸೃಷ್ಟಿ ನಿರ್ಮಾಣವಾಗಿದೆ. ಇಂಥ ವಿಶ್ವದಲ್ಲಿ ಅದೆಷ್ಟು ಬಗೆಯ ಸೌಂದರ್ಯವಿದೆಯೋ ಅಗಣಿತವಾಗಿರುವಂತಹ ಸೌಂದರ್ಯವನ್ನು ಕಾಣಲಿಕ್ಕೆ ನಮ್ಮ ಎರಡು ಕಣ್ಣುಗಳಂತೂ ಸಾಲವು ಸಾಲವು ಸಾಲವು. ಇಷ್ಟೆಲ್ಲ ಈ ಪೃಥ್ವಿಯ ಮೇಲೆ ಸೌಂದರ್ಯ ಹರಡಿರುವಾಗ ನೋಡದೇ ಇರುವಂತಹ ಕಣ್ಣುಗಳೇ ನಿಜವಾಗಿಯೂ ಇದ್ದರೂ ಸಹಿತ ವ್ಯರ್ಥವು. ಈ ರಸೆ ರಮಣೀಯವಾದಂತಹದ್ದು, ಈ ರಸೆ ಪೃಥ್ವಿ ಅತ್ಯಂತ ರಮಣೀಯವಾಗಿರುವಂತಹದ್ದು. ಇಲ್ಲಿ ತತ್ವಜ್ಞಾನಿಗಳು ಹೇಳುವ ಪ್ರಕಾರವಾಗಿ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವಿಗಳು ಉಂಟು, ಅದರಲ್ಲಿ ಮನುಷ್ಯ ಶ್ರೇಷ್ಠ ಜೀವಿ. ಈ ಮಾತನ್ನು ಎಲ್ಲರೂ ತತ್ವಜ್ಞಾನಿಗಳು ಹೇಳುವಂತಹದ್ದನ್ನು ತಾವು ಕೇಳಿದ್ದೀರಿ. ಇಂಥ ಲಕ್ಷ ಲಕ್ಷ ಪ್ರಕಾರದ ಜೀವಿಗಳು ಈ ಪೃಥ್ವಿಯ ಮೇಲೆ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಬದುಕಿ ಸಾಯುತ್ತವೆ, ಮತ್ತೆ ಹುಟ್ಟುತ್ತವೆ, ಮತ್ತೆ ಸಾಯುತ್ತವೆ. ಇದು ನಿಸರ್ಗದ ನಿಯಮ. ಬ್ರಹ್ಮ ಒಂದೇ ಸತ್ಯ, ಜಗನ್ಮಿಥ್ಯ ಎನ್ನುವಂತಹದ್ದು ಶಂಕರಾಚಾರ್ಯರ ಒಂದು ವ್ಯಾಖ್ಯಾನ.
ನಾನು ಅಂಥ ಜ್ಞಾನಿ ಅಲ್ಲ, ಆದರೆ ನನ್ನ ತಿಳುವಳಿಕೆಯ ಮಟ್ಟಿಗೆ ಈ ಪೃಥ್ವಿ ಜಗನ್ಮಿಥ್ಯಾ ಅಲ್ಲವೇ ಅಲ್ಲ. ನನ್ನ ತಿಳುವಳಿಕೆ ಇದು, ನನ್ನ ಅಲ್ಪ ತಿಳುವಳಿಕೆ. ಸತ್ಯವಿದ್ದರೆ ಒಪ್ಪಿಕೊಳ್ಳಬಹುದು, ಮಿಥ್ಯೆ ಇದ್ದರೆ ಬಿಟ್ಟು ಬಿಡಿ. ಇದು ಜಗನ್ಮಿಥ್ಯವಲ್ಲ, ಇದು ಜಗನ್ನು ಜಗತ್ತು ನಿತ್ಯ ನಿರಂತರ ನೂತನ, ನಿತ್ಯ ನೂತನ, ನಿತ್ಯ ನೂತನ, ನಿತ್ಯ ನೂತನವಾಗಿರುವಂತಹ ಈ ಸೃಷ್ಟಿಯಲ್ಲಿ ಆ ಸಕಲ ಜೀವಿಗಳನ್ನು ಸಂರಕ್ಷಿಸುವಂತಹ ಒಂದು ವಿಶಿಷ್ಟವಾದ ಗುಣ ಶಕ್ತಿ ಇದೆ. ಆ ಪರಮಾತ್ಮ, ಸರ್ವಶಕ್ತನಾಗಿರುವಂತಹ ಪರಮಾತ್ಮ ಅಂಥ ಒಂದು ಧಿಶಕ್ತಿಯನ್ನು ಈ ಮಾತೆಗೆ, ಪೃಥ್ವಿ ಮಾತೆಗೆ, ಧರೆಗೆ ಕೊಟ್ಟಿದ್ದಾನೆ. ಇದರ ಮೂಲಕವಾಗಿ ಇದರೊಂದಿಗೆ ಮಣ್ಣಿನೊಂದಿಗೆ ವಾಯು, ಮಣ್ಣಿನೊಂದಿಗಿರುವ ನೀರು, ನೋಡ್ರಿ ಬೆಂಕಿ, ಜೊತೆಗೆ ಆಕಾಶ, ಇವೆಲ್ಲವುಗಳ ಒಂದಕ್ಕೊಂದು ಪರಸ್ಪರ ಹೊಂದಾಣಿಕೆಯ ಮೂಲಕವಾಗಿಯೇ ಅವಿನಾ ಸಂಬಂಧದ ಇರುವಂತಹ ಒಂದು ಆ ಸರ್ವಶಕ್ತನ ಗುಟ್ಟು ರಹಸ್ಯ ಇದು. ಯಾವ ಮನುಷ್ಯ ಕುಲವೂ ಇನ್ನೂವರೆಗೂ ಈ ಸೃಷ್ಟಿಯ ಮೂಲವನ್ನು, ಅದರ ಬೆಳವಣಿಗೆಯನ್ನು ನಿಖರವಾಗಿ ಇವತ್ತು ಹೇಳಲಿಕ್ಕಾಗ್ತಾ ಇಲ್ಲ. ಮೊನ್ನೆ ತಾನೇ ಜಗತ್ತಿನ ಅನೇಕ ವಿಜ್ಞಾನಿಗಳೆಲ್ಲ ಕೂಡಿಕೊಂಡು ಈ ಸೃಷ್ಟಿಯ ಮೂಲವನ್ನು ಹುಡುಕುವ ಸಲುವಾಗಿ ಹೋಗಿ ಕೆಡಕಿ ಕೆಡಕಿ ಅದು ಅಧ್ಯಯನ ಮಾಡಿ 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 ಮೊನ್ನೆ ಒಂದು ಗಾಡ್ ಪಾರ್ಟಿಕಲ್ಸ್ ಅಂಥೇಳಿ ದೇವಕಣ ಅಂತ ಗೊತ್ತಿಳಿದಾರೆ ಅಷ್ಟ. ಆವಾಗ ಅವರು ಒಂದು ಮಾತು ಹೇಳಿದರು, ಏನಪ್ಪ ಅಂದ್ರೆ, ನಾವು ಈಗ ಈ ಗಾಡ್ ಪಾರ್ಟಿಕಲ್ಸ್ ದೇವಕಣವನ್ನು ಗುರುತಿರುವಂತಹದ್ದು ಇದು ಬಿಗಿನಿಂಗ್, ಪ್ರಾರಂಭ ಎಂದು ಈ ಸೃಷ್ಟಿಯಾಗಿದೆ ಎನ್ನುವಂತಹದ್ದನ್ನು ತಿಳ್ಕೊಳ್ಳಿಕ್ಕೆ ಇದೊಂದು ಕಾರಣ ಅಷ್ಟೇ. ಆ ನಿಖರವಾದ ಮಾಹಿತಿ ನಮಗೆ ದೊರೀತಾ ಇಲ್ಲ. ಕೋಟಿ ಕೋಟಿ ನಕ್ಷತ್ರಗಳು, ನಮಗೆ ಕಾಣುವಂಥ ಸೂರ್ಯ ಒಬ್ಬನೇ ಇದ್ದರೂ ಸಹಿತ ಅಂತ ಅನೇಕ ಸೂರ್ಯಗಳು ಇವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆ ಚಂದ್ರ, ಆ ಗ್ರಹಗಳು, ಆ ನಕ್ಷತ್ರಗಳು, ಆ ಗ್ಯಾಲಾಕ್ಸಿಗಳು, ಆ ಆಕಾಶ, ಸೀಮೆಯೇ ಇಲ್ಲಿ ಸೀಮಾತೀತವಾಗಿರುವಂತಹ ಆಕಾಶ, ನಿತ್ಯ ನಿರಂತರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೀಸುವಂತಹ ಗಾಳಿ, ನಿತ್ಯ ನಿರಂತರವಾಗಿರುವಂತಹ ಜಲ ಸಂಪತ್ತು, ನಿತ್ಯ ನಿರಂತರವಾಗಿರುವಂತಹ ಆ ಪೃಥ್ವಿ, ಆ ಮಣ್ಣು, ಇವೆಲ್ಲವೂ ಪ್ರತಿಯೊಂದು ಜೀವಿಗಳನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು, ತೊಟ್ಟಿಲಲ್ಲಿ ಇಟ್ಟುಕೊಂಡು ಒಂದು ಕೂಸನ್ನು ತಾಯಿ ಹೇಗೆ ಜೋಪಾನ ಮಾಡುತ್ತಾಳೋ ಆ ರೀತಿಯಾಗಿ ಈ ಭೂಮಾತೆ ನಮ್ಮನ್ನು ಸಂರಕ್ಷಣೆ ಮಾಡ್ತಾ ಇದ್ದಾಳೆ. ಇದು ನಮಗೆಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದರೂ ಸಹ ಆ ಮಣ್ಣನ್ನು, ಆ ಪೃಥ್ವಿಯನ್ನು, ಆ ಭೂಮಿಯನ್ನು, ಆ ಧರೆಯನ್ನು, ಆ ರಸೆಯನ್ನು ನಾವು ನಿರ್ಲಕ್ಷ್ಯದಿಂದಾಗಿ ನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ, ನಾಶ ಮಾಡ್ತಾ ಇದ್ದೇವೆ. ನಮ್ಮ ಅಜ್ಞಾನದಿಂದ, ನಮ್ಮ ಮೂರ್ಖತನದಿಂದ. ನಮ್ಮ ಮೂರ್ಖತನ ಇದು ನಾಗರಿಕರ, ಸಭ್ಯ ನಾಗರಿಕರಾಗಿರುವಂಥ ನಾವು ನೋಡ್ರಿ ಹೇಗಿದೆ ಅದು. ನಾವು ಸಭ್ಯ ನಾಗರಿಕರು, ನಾವು ಸುಸಂಸ್ಕೃತರು, ನಾವು ಬದುಕುತ್ತಿರುವಂತಹ ನೆಲವನ್ನೇ ನಾವು ವಿಷಮಯ ಮಾಡ್ತಾ ಇದ್ದೇವೆ, ವಿಷಮಯ ಮಾಡ್ತಾ ಇದ್ದೀವಿ.
ಇವತ್ತ ವೈಜ್ಞಾನಿಕ ಹಿನ್ನೆಲೆ ಇಟ್ಟುಕೊಂಡು ಬೆಳೆ ಬೆಳೆಯುವ ಸಲುವಾಗಿ ರಸಗೊಬ್ಬರಗಳು, ಕ್ರಿಮಿನಾಶಕಗಳು ಎಲ್ಲವನ್ನು ತಂದು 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 ಭೂಮಿಗೆ ಸುರುವಿ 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 ಭೂಮಿಯನ್ನು ಬಂಜೆ ಮಾಡ್ತಾ ಇದ್ದೇವೆ. ಹೆರುವ ತಾಯಿಯನ್ನು ಬಂಜೆ ಮಾಡಿ ನಾವು ನರಕ ಯಾತನೆ ಅನುಭವಿಸುವ ಪ್ರಸಂಗ ಇವತ್ತು ಬಂದಿದೆ. ನೋಡ್ಕೊಂಡಿಲ್ಲೇ, ಈ ಸಕಲ ಜೀವಗಳನ್ನು ಸಂರಕ್ಷಿಸುವಂತಹ ಈ ಭೂಮಿಗೆ ನಿತ್ಯ ನೂತನವಾಗಿರುವಂತಹ ಈ ಭೂತಾಯಿಯನ್ನು, ಈ ಸೃಷ್ಟಿಯ ರಹಸ್ಯವನ್ನು ನೀವು ಎಷ್ಟು ನೋಡಿದರೂ ಬೇಸರವೇ ಇಲ್ಲ, ಬೇಸರವೇ ಇಲ್ಲ. ನಗರಗಳಲ್ಲಿ ಗಗನಚುಂಬಿ ಕಟ್ಟಡ ಕಟ್ಟಿದಂತಹ ವ್ಯಕ್ತಿಗಳಿದ್ದರೂ ಸಹಿತ ವಾರೊಪ್ಪತ್ತಿನಲ್ಲಿ ಆ ಕಟ್ಟಡಗಳು ಬೇಸರವಾಗುತ್ತವೆ. ಪಿಕ್ನಿಕ್ಕಿಗೆ ನಾವು ಹೋಗ್ತಾ ಇದ್ದೀವಿ, ಕೇರಳದ ಮುನ್ನಾರ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ಹಿಮಾಲಯ ಪರ್ವತ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ಯಮುನಾ ನದಿಯ ದಂಡೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ಗಂಗಾ ಜಲ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹೀಗೆ ಬೇರೆ ಬೇರೆ ನಿಸರ್ಗದ ಸೌಂದರ್ಯವನ್ನು ಕಾಣುವ ಸಲುವಾಗಿ ನಾವು ಬೇರೆ ಪ್ರಿಯ ಸಂಚಾರ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ನಿಸರ್ಗ ಅಷ್ಟು ಸುಂದರವಾಗಿದೆ, ಎಷ್ಟು ನೋಡಿದರೂ ಬೇಸರವಾಗದೇ ಇರುವಂತಹದ್ದು. ಆ ಹಚ್ಚ ಹಸಿರು, ನೀಲಿ ಆಕಾಶ, ಹರಿಯುವ ನದಿ, ಹೋದರೆ ಸಮುದ್ರ, ಇವೆಲ್ಲವನ್ನು ನೋಡ್ತಾ ಪರ ಈ ಸೃಷ್ಟಿಯ ರಹಸ್ಯ ಹೇಗಿರ್ಬೋದಪ್ಪ ಹಂಗಾರೆ? ಇದು ಅರ್ಥವೇ ಆಗೋದಿಲ್ಲ, ಅರ್ಥವೇ ಆಗೋದಿಲ್ಲ. ನೀವು ಎಷ್ಟೇ ವಿಚಾರ ಮಾಡಿದರೂ ಸಹಿತ ಆ ಸರ್ವಶಕ್ತನ, ಆ ಗುಣಾತೀತನ, ಆ ಅಪ್ರತಿಮ ಚೇತನನ ಈ ಸೃಷ್ಟಿ ಕಾರ್ಯದ ಬಗ್ಗೆ ನಮಗಂತೂ ಗೊತ್ತಾಗಲು ಸಾಧ್ಯವೇ ಇಲ್ಲ. ಆದರೆ ಇದು ನಿತ್ಯ ನೂತನ, ಜಗನ್ಮಿಥ್ಯ ಎನ್ನುವಂಥದ್ದನ್ನು ನನ್ನ ತಿಳುವಳಿಕೆಯ ಮಟ್ಟಿಗೆ ನನಗೆ ಒಪ್ಪಿಗೆ ಇಲ್ಲ. ಬ್ರಹ್ಮ ಸತ್ಯ ನಿಜ ಒಪ್ಪಿಕೊಳ್ಳೋಣ, ಆದರೆ ಆ ಬ್ರಹ್ಮನೇ ಸೃಷ್ಟಿಸಿದಂತಹ ಈ ಸೃಷ್ಟಿ ನಿತ್ಯ ನಿರಂತರ, ನಿತ್ಯ ನೂತನ. ಇಂಥ ನೂತನವಾಗಿರುವಂತಹದ್ದನ್ನು ಎಲ್ಲ ಜೀವಿಗಳು, ಒಂದು ಎರಡು ಉದಾಹರಣೆ ಕೊಡ್ತೇನೆ ಅಷ್ಟೇ. ನಾವು ಮಳೆ ಆಗ್ತಾ ಇದೆ, ನೀರು ಸುರಿತಾ ಇದ್ದಾವು, ನೀರು ಸುರಿಯುವ ಮೂಲಕವಾಗಿ ಜೀವರಾಶಿ ಉತ್ಪತ್ತಿ ಆಗ್ತಾ ಇದೆ. ಗಿಡ ಮರಗಳು, ವೃಕ್ಷಗಳು, ಕೋಟಿ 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 ಅಸಂಖ್ಯ ಅಗಣಿತವಾಗಿರುವಂತಹ ಸಂಪತ್ತು ಬೆಳೀತಾ ಇದೆ. ಆ ಬೆಳೆಯುವಂತಹ ವೃಕ್ಷ ಸಂಪತ್ತು ಕೋಟಿ ಕೋಟಿ ಜೀವಿಗಳಿಗೆ ಆಹಾರವನ್ನು ಒದಗಿಸ್ತಾ ಇದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆಯೇ. ನೋಡಿ ಹೇಗಿದೆ ಅದು. ಈ ಸೂರ್ಯದೇವ, ಈ ಜಲದೇವತೆ, ಈ ಭೂಮಾತೆ, ಈ ವೃಕ್ಷ ಸಂಪತ್ತು, ಈ ಎಲ್ಲವೂ ನಮ್ಮನ್ನು ಸಂರಕ್ಷಣೆ ಮಾಡ್ತಾ ಇದ್ದಾವು. ಅದಕ್ಕೆ ನಾನು ಒಂದು ವ್ಯಾಖ್ಯಾನ ಕೊಡ್ಲಿಕ್ಕೆ ಬಯಸ್ತೇನೆ. ಆ ಸೃಷ್ಟಿಕರ್ತನಂತೂ ನಾವು ಕಾಣಲಿಕ್ಕೆ ಆಗೋದಿಲ್ಲ, ಆ ಭಗವಂತನಂತೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದು ನಿರಾಕಾರ. ನಿರಾಕಾರವಾಗಿರುವಂತಹ ಆ ದೇವರನ್ನು ಈ ಪರಿಸರದಲ್ಲಿ ಕಂಡುಕೊಳ್ಳಬೇಕು. ಅದಕ್ಕಾಗಿ ನಾನು ಪರಿಸರ ದೇವೋ ಭವ, ಪರಿಸರ ದೇವೋ ಭವ ಅಂತ ಕರೀಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ನಿಸರ್ಗವೇ ದೇವರು, ಈ ಸೃಷ್ಟಿಯೇ ದೇವರು. ಕಣ್ಣಿಗೆ ಕಾಣುವಂತಹದ್ದು ಆ ಪರಮಾತ್ಮ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಈ ನಿಸರ್ಗ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇಂಥ ನಿಸರ್ಗದ ಮಡಿಲಲ್ಲಿ ಬೆಳೆಯುವಂಥ ನಾವು ಇಂದು ನಿಮಗೆಲ್ಲ ಗೊತ್ತಿರುವಂತಹದ್ದು, ಮೊನ್ನೆ ತಾನೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂಡೀಪುರ ಅರಣ್ಯದಲ್ಲಿ ಅರಣ್ಯ ನಾಶ ಆಗಿದ್ದನ್ನು ಪತ್ರಿಕೆ ತಾವು ಓದಿರಬಹುದು. ಆ ಬಂಡೀಪುರ ಅರಣ್ಯಕ್ಕೆ ಯಾವನೋ ಒಬ್ಬ ಒಬ್ಬ ದುರುಳನಿಂದಲೋ ದುಷ್ಟನಿಂದಲೋ ಅಜಾಗರೂಕತೆಯಿಂದಲೋ ಅನಾಗರಿಕನಾಗಿದ್ದ ವ್ಯಕ್ತಿಯಿಂದಲೋ ಬೆಂಕಿ ಹತ್ತಿತ್ತು. ಬೆಂಕಿ ಹತ್ತಿದ ಮೇಲೆ ಕೋಟಿ ಕೋಟಿ ವೃಕ್ಷಗಳು ನಾಶವಾದವು. ಕೋಟಿ ಕೋಟಿ ವೃಕ್ಷಗಳು ನಾಶವಾಗುವುದರ ಜೊತೆಗೆ ಅಲ್ಲಿರುವಂಥ ಕೋಟಿ ಕೋಟಿ ಜೀವರಾಶಿ ಇನ್ನಿಲ್ಲವಾದವು. ನೀವು ಪತ್ರಿಕೆಯಲ್ಲಿ, ಟಿ ವಿಗಳಲ್ಲಿ ನೋಡಿರಬಹುದು, ಒಂದು ಮೊಲ ಸುಟ್ಟು ಕರಕಲಾಗಿದೆ. ಹೇಗಿದೆಯಪ್ಪ ಅಂದ್ರೆ ಅದು ಬಿಳಿಯ ಮೊಲ ಕರಕಾಗಿ ಹಾಗೇ ಇದೆ, ಗಿಡದಲ್ಲಿಯ ಮಂಗಗಳು ಹಾಗೆಯೇ ಉಳ್ಕೊಂಡಿದ್ದಾವು. ಆದರೆ ಇಂಥ ನಾಶವನ್ನು ಬೆಂಕಿಯಿಂದ ನಾವು ನಮ್ಮ ಅಜಾಗರೂಕತೆಯಿಂದ ಮಾಡಿಕೊಂಡಿದ್ದೇವೆ. ಇಂಥ ಅಜಾಗರೂಕತೆಯಿಂದ ನಾವು ಮಾಡೋದು ಅಂದ್ರೆ ಏನಪ್ಪ ಅಂದ್ರೆ ಉಂಡ ಮನೆಗೆ ದ್ರೋಹ ಬಗೆಯುವಂತಹದ್ದು, ಮಾತೃದ್ರೋಹಿ ಆಗ್ತಾ ಇದ್ದೇವೆ. ನಮ್ಮ ಈ ಅರಣ್ಯವನ್ನು, ನಮ್ಮ ಈ ಸೃಷ್ಟಿಯನ್ನು, ನಮ್ಮ ಈ ಜಲರಾಶಿಯನ್ನು, ನಮ್ಮ ಈ ಪರಿಸರವನ್ನು ನಾವು ಕೆಡಿಸುತ್ತಾ ಹೋದರೆ ನಮ್ಮ ತಲೆ ಮೇಲೆಯೇ ನಾವೇ ಕಲ್ಲು ಚಪ್ಪಡಿನ ಹಾಕಿಕೊಂಡಂತಾಗುತ್ತದೆ. ಆ ಹಿನ್ನೆಲೆಯಲ್ಲಿ ನಾ ಈ ವಚನವನ್ನು ರಚನೆ ಮಾಡಿದ್ದೇನೆ, ನಡ್ಕೊಳ್ರಿ. ಸಕಲ ಜೀವಿಗಳಿಗೂ ಯಾವುದೇ ಫೀಸು ತಗೊಳ್ದಂಗನ ಫ್ರೀ ಆಫ್ ಚಾರ್ಜ್, ನಿಮ್ಮ ಮಾತನ್ನ ಹೇಳ್ಬೇಕು ಬಂದ್ರೆ ಫ್ರೀ ಆಫ್ ಚಾರ್ಜಿನಲ್ಲಿ ಎಲ್ಲವನ್ನೂ ಸಂರಕ್ಷಣೆ ಮಾಡ್ತಾ ಇದ್ದಾವು ಈ ಪರಿಸರ, ಈ ಸೃಷ್ಟಿ. ಇಷ್ಟೆಲ್ಲ ಸೌಲಭ್ಯ ದೊರಕಿದಾಗ ನಾವು ಅವನನ್ನು ನಾಶ ಮಾಡ್ತಾ ಇದ್ದೀವಿ. ಆ ಸಂರಕ್ಷಣೆ ಮಾಡುವುದನ್ನು ಬಿಟ್ಟುಕೊಟ್ಟು ಅವುಗಳನ್ನ ನಾಶ ಮಾಡಿ ನಮ್ಮ ಮುಂದಿನ ಜನಾಂಗಕ್ಕೆ ನಾವೇ ಮಾರಕವಾಗುತ್ತಿದ್ದೇವೆ, ಮುಂದಿನ ಜೀವರಾಶಿಗೆ ನಾವೇ ಮಾರಕವಾಗುತ್ತಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿರುವಂತೆ ಅನೇಕ ಪಕ್ಷಿ ಪ್ರಾಣಿಗಳು ಇನ್ನಿಲ್ಲವಾಗ್ತಾ ಇದ್ದಾವು. ನಮ್ಮ ಸುತ್ತಮುತ್ತಲು ಮನೆಯ ಪಕ್ಕದಲ್ಲಿ ಹಾರಾಡುತ್ತಿರುವಂತಹ ಗುಬ್ಬಿಗಳು, ಕಾಗೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂದಿದೆ. ಹೌದ್ರೆ? ಅನೇಕ ಪಕ್ಷಿಗಳು ಇವತ್ತು ಇನ್ನಿಲ್ಲವಾಗ್ತಾ ಇದ್ದಾವು. ಹೀಗೆ ಅದಕ್ಕೆ ಕಾರಣ ಅಡವಿಯಲ್ಲಿಯ ಹುಲಿ, ನರಿ, ಸಿಂಹಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ, ಆನೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ, ಪ್ರಾಣಿ ಪಕ್ಷಿ ಸಂಕುಲ ನಾಶವಾಗ್ತಾ ಹೋಗ್ತಾ ಇದೆ. ಈ ಪರಿಸರದಲ್ಲಿ ಪ್ರತಿಯೊಂದು ಜೀವಿಗಳು ಅತ್ಯಂತ ಮೌಲ್ಯವಾದಂಥವು, ಒಂದಕ್ಕೊಂದು ಪೂರಕವಾಗಿ ಸಮತೋಲನವಾಗಿ ಪೃಥ್ವಿ ಮೇಲೆ ಈ ಸೃಷ್ಟಿಯಲ್ಲಿ ಈ ಪರಿಸರ ಇದೆ. ಇಂಥ ಪರಿಸರವನ್ನು ನಾವು ತಿರಸ್ಕರಿಸಿ, ಧಿಕ್ಕರಿಸಿ ನಮ್ಮ ಸ್ವಾರ್ಥಕ್ಕಾಗಿ ನಾವು ಅದನ್ನು ನಾಶ ಮಾಡ್ತಾ ಇದ್ದೀವಿ. ಇದು ಸಲ್ಲದು, ಇದು ಅನಾಗರಿಕ, ಮೂರ್ಖರ, ದುಷ್ಟರ ಲಕ್ಷಣವಾಗುತ್ತದೆ. ಮನುಷ್ಯರ ಲಕ್ಷಣವಂತೂ ಅಲ್ಲವೇ ಅಲ್ಲ, ಇದು ರಾಕ್ಷಸರ ಲಕ್ಷಣವಾಗ್ತಾ ಇದೆ. ನಾವು ರಾಕ್ಷಸರಾಗಬೇಕಾಗಿದ್ದರೆ ಹೀಗೆ ಹೋಗೋಣ, ಮನುಷ್ಯರಾಗಬೇಕಾಗಿದ್ದರೆ ಈ ಪರಿಸರವನ್ನು ಉಳಿಸಿಕೊಳ್ಳೋಣ. ಇನ್ನು ಮುಂದೊಂದು, ಅಂದದ ಚಂದದ ಭೂಮಿಗೆ ಬಂದು ಅಂದದ ಚಂದದ ಭೂಮಿಯೇ ಸ್ವರ್ಗವಾಗಿರುವಾಗ ನೀವು ಪ್ರತಿನಿತ್ಯ ಬೆಳಗಿನ ಜಾವ ನಸುಕಿನ ಜಾವದಲ್ಲಿ ಒಂದು ಗಂಟೆ ವಾಕಿಂಗ್ ಹೋಗಿ ಬರ್ರಿ. ಈ ಪರಿಸರ ಸೌಂದರ್ಯವನ್ನು ಕಂಡು ನಿಮ್ಗೆ ಸಂತೋಷ ಆಗದೇ ಇದ್ದಪ್ಪ ನನಗೆ ಕೇಳ್ರಿ.
ಅಲ್ಲಿರುವಂಥ ಅನೇಕ ಗಿಳಿಕೋಗಿಲೆಗಳು, ಜೇನು ಭ್ರಮರಗಳು, ಪಶು ಪಕ್ಷಿಗಳು, ಪ್ರಾಣಿಗಳು, ವೃಕ್ಷ ಸಂಪತ್ತು, ಅದೇ ತಾನೇ ಅರಳುತ್ತುವಂಥ ಹೂಗಳು, ಅನೇಕ ಬಗೆ ಬಗೆಯ ಹೂಗಳು, ಹೂವಿನ ರಾಶಿ, ಮಿಡಿಯ ಮಾವು, ಹೀಗೆ ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ಲಕ್ಷ ಲಕ್ಷ ವೃಕ್ಷ ಸಂಪತ್ತು, ಜೀವ ಸಂಪತ್ತು ನಮ್ಮನ್ನು ಸ್ವಾಗತ ಮಾಡ್ತಾವೆ. ಇದು ನಿಜವಾಗಿಯೂ ಸ್ವರ್ಗವೇ. ಇದು ಸುಮ್ಮನೆ ನಾವು ಕಾಣದಿರೋ ಸ್ವರ್ಗಕ್ಕೆ ನಮ್ಮ ಪುರಾಣದಲ್ಲಿ ಕತೆ ಹೇಳ್ತಾರ. ಆ ಸ್ವರ್ಗದ ಹಂಗೈತಿ, ಅಲ್ಲಿ ರಂಭೆ ಅದಾರ, ಉರುಷಿ ಅದಾರ, ಅಲ್ಲಿ ಯಾವಾಗಲೂ ಸುಖನ ಐತಿ, ಎಲ್ಲ ಸಂಪತ್ತು ಐತಿ, ಎಲ್ಲ ಅಲ್ಲೇ ಐತಿ, ಇದು ಅಲ್ಲಿ ನಮ್ಮನೆ, ಇದು ಸುಮ್ಮನೆ ಅಂತ ಹೇಳ್ತಾರಲ್ಲ, ತಪ್ಪಿದು. ಒಬ್ಬ ಕವಿ ಹೇಳ್ತಾನ, ನಾವಿಲ್ಲಿರುವುದು ಸುಮ್ಮನೆ, ನಾವಿರುವುದು ಬಾಡಿಗೆ ಮನೆ ಅಲ್ಲ, ಇದು ನಾವಿರುವುದು ಮನೆ, ದೇವರ ಮನೆ ಇದು. ಈ ಮನೆಯಲ್ಲಿ ನಾವೆಲ್ಲವನ್ನು ಕಂಡುಕೊಳ್ಳಬೇಕು, ಈ ಪೃಥ್ವಿ ಮೇಲೆ ಕಂಡುಕೊಳ್ಳಬೇಕು. ಅದಕ್ಕಾಗಿ BASAVANNA ವರು ಹೇಳಿದ್ದು, ಮರ್ತ್ಯಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ, ಈ ಮರ್ತ್ಯವನ್ನೇ ಅಮರ್ತ್ಯ ಮಾಡಿಕೊಳ್ಳಬೇಕು. ಈ ಭೂಲೋಕವೇ ಸ್ವರ್ಗವಾಗುತ್ತದೆ ಯಾವಾಗ? ನೈತಿಕ ಮೌಲ್ಯಗಳನ್ನು ನಾವು ಉಳಿಸಿಕೊಂಡಾಗ ಮಾತ್ರ, ಮತ್ತೊಬ್ಬರನ್ನು ನಾವು ಗೌರವದಿಂದ ಕಂಡಾಗ ಮಾತ್ರ, ತನ್ನಂತೆ ಪರರ ಬಗೆದೊಡೆ ಬಗೆದಾಗ ಮಾತ್ರ. ಆವಾಗ ಈ ಭೂಮಿಯೇ ನಮಗೆ ಸ್ವರ್ಗವಾಗುತ್ತದೆ, ಸ್ವರ್ಗ ಸ್ವರ್ಗವಾಗುತ್ತದೆ. ಅದರಾಗಿ ಮಣ್ಣು ಅಂತ ಬಿಟ್ಟು ಬಿಟ್ಟರೆ ನಾವು ಮಣ್ಣಾಗಿ ಹೋಗ್ತಾ ಇದ್ದೇವೆ. ಅದಕ್ಕೆ ಒಂದು ಕಾವ್ಯಾನಂದರ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ಇಲ್ಲಿ. ಬಾಲ್ಯ ಕೆಡಿತು ಹಣ್ಣು ಹಣ್ಣು ಎಂದು, ಯೌವನ ಹೇಳಿತು ಹೆಣ್ಣು ಹೆಣ್ಣು ಎಂದು, ಪ್ರೌಢತೆ ಹೇಳಿತು ಹೊನ್ನು ಹೊನ್ನು ಎಂದು, ವಾರ್ಧಕ್ಯ ಹೇಳಿತು ಮಣ್ಣು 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 ಎಂದು. ಮಣ್ಣು ಮೆತ್ತಗೆ ಹೇಳಿತು, ನೀನು ಈವರೆಗೆ ತುಳಿದೆ ನನ್ನನ್ನು, ಇನ್ನೇನು ನಾನು ತುಳಿಯಲಿರುವೆ ನಿನ್ನನ್ನು ನಿನ್ನನ್ನು ನಿನ್ನನ್ನು. ಅಂದರೆ ಮಣ್ಣಿನಲ್ಲಿ ಎಂಥ ಒಂದು ಸತ್ವ ಇದೆ, ಅದನ್ನು ನಾವು ಕಾಪಾಡಿಕೊಳ್ಬೇಕಾಗಿದೆ. ವೃಕ್ಷೋ ರಕ್ಷತಿ ರಕ್ಷಿತಃ. ಮಣ್ಣಿನಲ್ಲಿ ಚಿನ್ನವಿದೆ, ಮಣ್ಣಿನಲ್ಲಿ ಎಲ್ಲವೂ ಇದೆ. ಈ ಮಣ್ಣು ಎನ್ನುವಂತಹದ್ದು ನಿಜವಾಗಿಯೂ ನಾವು ನೋಡಲಿಕ್ಕೆ ತಿರಸ್ಕಾರ ಮಾಡುವಂತಹದ್ದಲ್ಲ. ಮಣ್ಣಿನಲ್ಲಿ ಎಲ್ಲ ಸಂಪತ್ತು ಅಡಗಿದೆ. ಮಣ್ಣಿನಲ್ಲಿ ಬೆಳೆ ಇದೆ, ಅನ್ನವಿದೆ, ನೀರಿದೆ, ಬೆಂಕಿ ಇದೆ, ಗಾಳಿ ಇದೆ, ಎಲ್ಲ ಇದೆ. ಏನಪ್ಪ ಇಲ್ಲಿ ಏನಾಯ್ತು ನಮ್ಮದು? ಏನೋ ಒಂದು ಇಪ್ಪತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ನೂರು ವರ್ಷ ಇರ್ಬೋದು ನಾವು, ಮತ್ತು ಸುಮ್ಮನೆ ಅಲ್ಲಿಗೆ ಹೋಗ್ಬೇಕತ್ತು. ಏ ಹೆಂಗೆ ನಶ್ವರವಂತಹದ್ದು ಅಲ್ಲ. ಈ ಪೃಥ್ವಿ ನಿತ್ಯ, ನಿರಂತರ, ಸತ್ಯ. ಇಲ್ಲಿಯೇ ಜೀವರಾಶಿ ಇದೆ, ಇಲ್ಲಿಯೇ ಸೌಂದರ್ಯವಿದೆ, ಇಲ್ಲಿಯೇ ಸ್ವರ್ಗವಿದೆ. ಅದನ್ನು ಕಂಡುಕೊಳ್ಳುವಂಥ ಕಣ್ಣು ಬೇಕು, ಕಂಡುಕೊಳ್ಳುವಂಥ ಅರಿವು ಬೇಕು, ಅರಿವು ಬೇಕು. ಅದಕ್ಕಾಗಿ BASAVANNA ನವರು ಈ ಭೂಮಿಯ ಮೇಲಿನ ಬದುಕನ್ನೇ, ಈ ಕಾಯವನ್ನೇ, ಈ ದೇಹವನ್ನೇ ನೀವು ಸಂರಕ್ಷಣೆ ಮಾಡಿಕೊಳ್ಳಿರಿ. ದೇವನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು, ಕೆಡಿಸಲಾಗದು, ಕೆಡಿಸಲಾಗದು. ಅದರ ಮೂಲಕವಾಗಿ ನಾವು ನಮ್ಮ ಕಾಯವನ್ನು ಕಾಪಾಡಿಕೊಂಡು ಈ ಪೃಥ್ವಿಯ ಮೇಲೆ ಏನೆಲ್ಲವನ್ನೂ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ಪರಿಸರವನ್ನು ನಾವು ಸಂರಕ್ಷಿಸಿಕೊಳ್ಳಬೇಕು.
ಬೆಂಕಿಯಿಂದ ಅರಣ್ಯವನ್ನು ನಾಶ ಮಾಡುವ ರೀತಿಯನ್ನು ನಾವು ಪತ್ರಿಕೆಯಲ್ಲಿ ಓದಿದಂತೆ ಇಂಥ ಪ್ರಸಂಗಗಳು ಪುನಃ ಪುನಃ ನಡೆದ ಪರ ಮುಂದಿನ ಜೀವರಾಶಿಗೆ ಎಲ್ಲವೂ ಬೆಂಕಿ ಹತ್ತಿ ಹೋಗ್ತಾ ಇದೆ. ಮನುಷ್ಯನ ಅಜಾಗರೂಕತೆ, ಅಲಕ್ಷ್ಯ, ಇಂಥ ಮನೋಭಾವನೆ ನಮ್ಮಲ್ಲಿ ಬೆಳೀತಾ ಬೆಳೀತಾ ಬಂದ ಪರ ನಿಸರ್ಗ ಎಲ್ಲ ವಿಷಮಯವಾಗ್ತಾ ಇದೆ. ನಿಮಗೆ ಗೊತ್ತಿರುವಂತಹದ್ದೇ ಹೇಳ್ತಾನೆ ಈಗ. ದೆಹಲಿಯ ಹವಾಮಾನ ವಿಪರೀತ ವಿಷಮಯವಾಗಿದೆ, ಹೊಗೆಯಿಂದ ಕೂಡಿಕೊಳ್ತಾ ಇದೆ. ಅಷ್ಟೇ ಅಲ್ಲ, ಪ್ರತಿನಿತ್ಯ ಅಲೆದಾಡಬೇಕಾಗಿದ್ದರೆ ಮೂಗಿಗೆ ಬಟ್ಟೆ ಕಟ್ಟಿಕೊಂಡು ಅಡ್ಡಾಡುವ ಸ್ಥಿತಿ ಬಂದಿದೆ. ಬೆಂಗಳೂರು, ಕಲ್ಕತ್ತಾ, ಮುಂಬೈ ನಗರವಾಸಿಗಳು ಮೆರೆಯುವ ನಗರಗಳು, ನಾಗರಿಕರು, ಸಭ್ಯ ನಾಗರಿಕರು ತಮ್ಮ ಪರಿಸರವನ್ನೇ ತಾವೇ ನಾಶ ಮಾಡಿಕೊಳ್ತಾ ಇದ್ದಾರೆ, ತಾವೇ ನಾಶ ಮಾಡಿಕೊಳ್ತಾರೆ ಮೂರ್ಖತನದಿಂದ, ಮೂರ್ಖತನದಿಂದ, ತಪ್ಪು ತಿಳುವಳಿಕೆಯಿಂದ. ತತ್ಕಾಲಕ್ಕೆ ಸುಖಪಡುವಂಥ ಮನೋಭಾವನೆಯನ್ನು ಬೆಳೆಸಿಕೊಂಡಾಗ ಮಾತ್ರ ಇಂಥ ಸ್ಥಿತಿ ಬಂದು ಒದಗ್ತಾ ಇದೆ. ಇದರಿಂದ ಪುನಃ ಪುನಃ ನಾವು ನಮ್ಮ ಪರಿಸರವನ್ನು ತಿರಸ್ಕರಿಸ್ತಾ ಹೋದರೆ, ಹಳ್ಳಿ ಒಳಗೆ ಹೇಳ್ಬೇಕಪ್ಪ, ಹಳ್ಳಿ ಮಾತಿನಲ್ಲಿ ಹೇಳ್ಬೇಕಪ್ಪ, ತಾಯಿ ಗಂಡರಾಗುವಂಥ ಮನೋಭಾವನೆ ಬೆಳೀತಾ ಇದೆ ಮಕ್ಕಳ ಜನರಲ್ಲಿ. ಅಂಥ ಒಂದು ಅಪವಾದಕ್ಕೆ ಗುರಿಯಾಗುವುದು ಬೇಡವೆಂದರೆ ನಮ್ಮ ನಿಸರ್ಗದತ್ತವಾಗಿರುವಂಥ ಸೌಂದರ್ಯವನ್ನು ಉಳಿಸಿಕೊಳ್ಳುವ ಸಲುವಾಗಿ, ಆ ಪರಿಸರವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಸರ್ಕಾರ ಮಾಡುವ ಕರ್ತವ್ಯ ಅಂತ ಹೇಳಿ ಬಿಡುವುದಕ್ಕಿಂತಲೂ ನಾವು ಮೊದಲು ಜಾಗೃತರಾಗಬೇಕಾಗಿದೆ. ನಾವು ಮೊದಲು ಜಾಗೃತರಾಗಬೇಕು. ಈ ಸುಂದರವಾದ ಪೃಥ್ವಿಯನ್ನು ಉಳಿಸಿಕೊಂಡರೆ ನಾವು ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ, ಮುಂದಿನ ಜನಾಂಗಕ್ಕೂ ನಾವು ಒಂದು ವಿಶೇಷವಾದ ಕೊಡುಗೆಯನ್ನು ಕೊಟ್ಟಂತೆ ಆಗ್ತಾ ಇದೆ ಅಂತ ಮನೋಭಾವನೆಯನ್ನು ನಾವು ಬೆಳೆಸಿಕೊಳ್ಳಲಿಕ್ಕೇ ಬೇಕು. ನಮ್ಮನ್ನೆಲ್ಲ ಸಂರಕ್ಷಿಸುವ ಕಾಣದ ಸ್ವರ್ಗವನ್ನೇಕೆ ಬಯಸುವುದು? ಪ್ರತಿಯೊಬ್ಬರು ಹೇಳುವಂತಹದ್ದು, ಏ ಇಲ್ಲಿ ಏನೈತಪ್ಪ, ಇದ್ರಾಗ ಏನೈತಿ ಎನ್ನುವಂತಹದ್ದು ಒಂದು ತಿರಸ್ಕಾರದ ನಿರಾಶಾವಾದ ಮನೋಭಾವನೆ. ರವೀಂದ್ರನಾಥ್ ಠಾಗೂರ್ ಅವರು ಈ ಪೃಥ್ವಿಯ ಮೇಲೆ ಅವರ ಆಯುಷ್ಯ ನೂರು ವರ್ಷ ಆಗ್ತಾ ಬಂದು ಬಂದು ಬಂದಂಗೆ ಬಂದು ಬಂದಂಗೆ ಸಾವು ಸಮೀಪಿಸಿ ಬಂದಾಗ ನಿಮಗೆ ಸಾವಿನ ಬಗ್ಗೆ, ಈ ನಿಸರ್ಗದ ಬಗ್ಗೆ ಏನು ಅನಿಸ್ತಾ ಇದೆ ಅಂತ ಕೇಳಿದ ಪರ, ಈ ನಿಸರ್ಗವನ್ನು ಬಿಟ್ಟು ಹೋಗಲಿಕ್ಕೆ ನನ್ನ ಮನಸ್ಸೇ ಇಲ್ಲ ಅಂತ ಹೇಳಿದ್ರು ಅವರು, ರವೀಂದ್ರನಾಥ್ ಠಾಗೂರ್ ಅವರು. ನಮ್ಮ ಪಂಪ ಕವಿ, ಹತ್ತನೇ ಶತಮಾನದ ಪಂಪ ಕವಿ, ಆರಂಕುಶ ಮಿಟ್ಟಳಂ ನೆನವದನ್ನ ಮನವಾಸಿ ಬ ಮನವಂ ಬನವಾಸಿ ದೇಶಮಂ. ಹೌದ್ರೆ, ಒಂದು ಕೋಗಿಲೆ ಕೂಗಿದರೆ ನನಗೆ ಬನವಾಸಿ ನೆನಪಾಗ್ತಾ ಇದೆ. ಹೌದ್ರೆ, ಇಂಪಾದ ಸಂಗೀತ ಕೇಳಿದ ತಕ್ಷಣ ಬನವಾಸಿ ನೆನಪಾಗ್ತಾ ಇದೆ, ಅರಣ್ಯ ನೆನಪಾಗ್ತಾ ಇದೆ. ಅಷ್ಟೇ ಅಲ್ಲ, ಯಾರೇ ನನ್ನನ್ನು ಆರು ಅಂಕುಶ ಮಿಟ್ಟೊಡಂ ಅಂದರೆ ಆನೆಗೆ ಅಂಕುಶ ಇಟ್ಟಾಗ ಅದು ಗೀಳುತ್ತಾ ಇದೆ. ಹಂಗೆ ಆ ನೆನಪು ಬಂದ ತಕ್ಷಣ ನನಗೆ ಈ ಪರಿಸರದ, ಅರಣ್ಯದ, ನಿಸರ್ಗದ ಸೌಂದರ್ಯ ದೃಶ್ಯಗಳು ನನ್ನ ಕಣ್ಣಿಗೆ ಕಾಣ್ತಾ ಇದ್ದಾವು. ಯಾರು ಬೇಕಾದ್ ಮಾಡಲಿ, ಅದು ನನ್ನ ನೆನಪನ್ನು ಬೆಳೆಸ್ತಾ ಇದೆ, ಸಂತೋಷವನ್ನು ಕೊಡ್ತಾ ಇದೆ ಅಂತ ಆನಂದ ಕೊಡುವಂಥ ಈ ನಿಸರ್ಗವನ್ನು ನಾವು ನೀವು, ನಾವು ಮತ್ತು ನೀವು, ಸರ್ಕಾರ ಮಾಡುವ ಕರ್ತವ್ಯ ಅರಣ್ಯ ಡಿಪಾರ್ಟ್ಮೆಂಟನ್ನು ಮಾಡ್ತಾರೆ ಅವನ್ನ, ಅರಣ್ಯದವರು ಗಿಡ ಗಿಡ ಮರ ಬೆಳೆಸ್ರಿ, ಒಪ್ಕೊಳ್ಳೋಣ, ಬೆಳೆಸ್ರಿ, ಅದ್ರ ಜೊತೆಗೆ ಸಂರಕ್ಷಣೆ ಮಾಡುವ ಜವಾಬ್ದಾರಿಯು ನಮ್ಮ ಮೇಲಿದೆ. ನಾವು ಪ್ರತಿನಿತ್ಯ ಉಸಿರಾಡ್ತಿರುವಂತಹ ವಾಯುವನ್ನು ಮಲಿನಗೊಳಿಸ್ಕೊಳ್ತಿದ್ದೇವೆ ಉದ್ದಿಮೆಗಳಿಂದ, ಕೋಟಿ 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 ವಾಹನಗಳಿಂದ. ಅವಶ್ಯವಿರಲಿ ಅವಶ್ಯವಿರದೇ ಇರಲಿ ವಾಹನಗಳ ಮೂಲಕವಾಗಿ ಹೊಗೆ ಉಳುಗುವಂತಹದ್ದು. ನಗರವಾಸಿಗಳಂತೂ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಆ ದೆಹಲಿಯ ಮಲಿನ ಪರಿಸರವನ್ನು, ಮಲಿನ ವಾಯುವನ್ನು ನಿವಾರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದೇ ಜೊತೆಗೆ ನಮ್ಮ ಪ್ರಧಾನಮಂತ್ರಿ ಅಂತ ಮೋದಿಯವರು ಗಂಗಾ ಜಲವನ್ನು, ಗಂಗಾ ನದಿಯನ್ನು ಸ್ವಚ್ಛಗೊಳಿಸಲುವಾಗಿ ಸಾವಿರಾರು ಕೋಟಿ ರೂಪಾಯಿಯನ್ನು ವೆಚ್ಚ ಮಾಡಿದ್ದಾರೆ. ನೋಡಿ ಹೇಗಿದೆ ಅದು. ನಾವೇ ಮೊದಲು ಅದನ್ನು ಮಲಿನ ಮಾಡೋದು, ನಾವೇ ಹೊಲಸು ಮಾಡೋದು, ನಾವೇ ಹೊಲಸು ಒಯ್ದು ಹೊಳೆಗೆ ಹಾಕೋದು, ಮತ್ತು ಪುನಃ ಅದನ್ನ ನಾವೇ ಸ್ವಚ್ಛ ಮಾಡೋದು. ಇಂಥ ಒಂದು ಮೂರ್ಖತನದ ಪರಮಾವಧಿಯಲ್ಲಿ ನಾವು ಮನುಷ್ಯ ಕುಲ ಇವತ್ತ ನಮ್ಮ, ಅದು ವಿಶೇಷವಾಗಿ ಭಾರತೀಯರಲ್ಲಂತೂ ಇಂಥದ್ದು ಈ ಅಲಕ್ಷ್ಯದ ಪರಮಾವಧಿ ವಿಪರೀತವಾಗ್ತಾ ಇದೆ. ನಾವು ಭಾರತೀಯರು ತೀರ್ ತೀರ್ಥಕ್ಷೇತ್ರ, ಆ ಕ್ಷೇತ್ರ, ಈ ಕ್ಷೇತ್ರ, ಪುಣ್ಯಕ್ಷೇತ್ರ ಹೋಗ್ತಿದ್ದೇವೆ, ಎಲ್ಲವನ್ನು ಮಲಿನ ಮಾಡಿಬಿಟ್ಟಿದ್ದೇವೆ. ಮೊನ್ನೆ ಮೊನ್ನೆ ತಾನೇ ನಿಮ್ಗೆ ಗೊತ್ತಿರುವಂತಹದ್ದು ಕುಂಭಮೇಳ, ಕುಂಭಮೇಳ ಅಂಥೇಳಿ ಲಕ್ಷ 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 ಜನ ಸೇರಿದರು. ಅವೆಲ್ಲ ಪರಿಸರವನ್ನು ಮಲಿನಗೊಳಿಸಿ, ವಿಷಮಯಗೊಳಿಸಿ, ದೇವರು ಧರ್ಮಗಳ ಹೆಸರಿನಲ್ಲಿ ನಮ್ಮ ಸಮಾಜದಲ್ಲಿ ಅನೇಕ ವೈದಿಕ ಪರಂಪರೆಯ ಜನ ಮೂಢನಂಬಿಕೆಗಳನ್ನ ಬಿತ್ತಿ ಬೆಳೆಸಿ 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 ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿಬಿಡ್ತಾರೆ. ಭಯದ ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಹೋಗೋದು ನದಿಗೆ ಚೆಲ್ಲೋದು, ಹೋಗೋದು ನದಿಗೆ ಚೆಲ್ಲೋದು, ಕಾರ್ಖಾನೆಯವರು ನೀರು ಬಿಡೋದು, ವಾಯು ಮಾಲಿನ್ಯ ಮಾಡುವಂಥ, ಹೀಗೆ ಎಲ್ಲವನ್ನು ನಾವು ವಿಷಮಯ ಮಾಡಿಕೊಳ್ತಾ ಇದ್ದೀವಿ, ನಾವೇ ಮಾಡ್ಕೊಳ್ತಿದ್ದೇವೆ. ಮತ್ತು ಮೇಲೆ ನಾವು ನಾಗರಿಕರು, ಸಭ್ಯ ನಾಗರಿಕರು, ಸುಸಂಸ್ಕೃತರು, ಇಂಥ ಮನೋಭಾವನೆ ನಮ್ಮಲ್ಲಿ ಉದಯವಾದರೆ ನಮ್ಮನ್ನೇ ನಾವು ನಾಶ ಮಾಡಿಕೊಳ್ಳುತ್ತೇವೆ. ಯಾವ ಜೀವರಾಶಿ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದಿನ ಜನಾಂಗ ನಮಗೆ ಉಳಿಯಬೇಕಾಗಿದ್ದರೆ, ಮುಂದಿನ ಪಶು ಸಂಕುಲ, ಪಕ್ಷಿ ಸಂಕುಲ, ಜೀವರಾಶಿ ಉಳಿಯಬೇಕಾಗಿದ್ದರೆ ನಮ್ಮ ಪರಿಸರವನ್ನು ನಾವೇ ಸಂರಕ್ಷಿಸಿಕೊಳ್ಳಬೇಕು. ನಮ್ಮ ಬದುಕಿಗೆ ಅತ್ಯವಶ್ಯವಾಗಿ ಬೇಕಾಗಿರುವಂತಹ ಈ ಪಂಚಭೂತಗಳಿಂದ ಒಳಗೂಡಿದ ಈ ವಿಶ್ವವನ್ನು ನಾವು ಕಾಪಾಡಿಕೊಳ್ಳಲಿಕ್ಕೇ ಬೇಕು. ಇಲ್ರಿ, ಆ ಭಗವಂತದ ನಾವು ಸೃಷ್ಟಿ ಮಾಡ್ಯಾನ, ಹೆಂಗಾರು ಕಾಪಾಡ್ತಾನೆ ಬಿಡ್ರಿ. ಆ ಹುಟ್ಟಿಸಿದ ದೇವ್ರು ಹುಲ್ಲು ಇಲ್ಲಿ ಮೇಸ್ತಾನಲ್ರಿ ಅವ. ಹಳ್ಳ್ಯಾಗ ಹೇಳೋ ಮಾತು ಸಾಮಾನ್ಯವಾಗಿ, ಹುಟ್ಟಿಸಿದ ದೇವರು ಹುಲ್ಲು ಮೇಸ್ತಾನಲ್ರಿ ಅವ. ಇದು ಮೂರ್ಖತನದ ಮಾತಾಗ್ತಾ ಇದೆ. ನಾವು ತಪ್ಪು ಮಾಡೋದು ತಪ್ಪು ಮಾಡಿ ಅವನ ಭಗವಂತ ಅಂದ್ಬಿಟ್ಟು ಹೋಗಿ ಕ್ಷಮೆ ಕೇಳ್ಬಿಟ್ಟು ಸಾಕು ಅಂತೇಳಿ. ಇದು ಮನುಷ್ಯ ಗುಣವಲ್ಲ, ಇದು ರಾಕ್ಷಸ ಗುಣ ಆಗ್ತಾ ಇದೆ. ಅಂಥ ತಪ್ಪು ಮಾಡದಂತೆ ನಮ್ಮ ಪರಿಸರವನ್ನು ನಾವೇ ಸಂರಕ್ಷಿಸಿಕೊಳ್ಳೋಣ. ಈ ಪೃಥ್ವಿ ಅತ್ಯಂತ ಸುಂದರವಾಗಿರುವಂತಹದ್ದು, ಈ ಬದುಕು ಅತ್ಯಂತ ಸುಂದರವಾಗಿರುವಂತಹದ್ದು, ಈ ಪರಿಸರ ಅತ್ಯಂತ ಸುಂದರವಾಗಿರುವಂತಹದ್ದು. ಈ ಪರಿಸರವನ್ನು, ಈ ಬದುಕನ್ನು, ನಮ್ಮ ಈ ವಿಶ್ವವನ್ನು ನಾವು ಸಂರಕ್ಷಿಸಿಕೊಂಡು ನಾವು ಸಂತೋಷವಾಗಿ ಬದುಕೋಣ. ಜೊತೆಗೆ ಮುಂದಿನ ಜನಾಂಗಕ್ಕೆ ನಮ್ಮ ಬಳುವಳಿಯಾಗಿ ಈ ವಿಶ್ವವನ್ನು, ಈ ಸೃಷ್ಟಿಯನ್ನು, ಈ ಪೃಥ್ವಿಯನ್ನು ಸ್ವಚ್ಛವಾಗಿ, ನಿರ್ಮಲವಾಗಿ, ಮಾಲಿನ್ಯರಹಿತವಾಗಿ ಎಲ್ಲವನ್ನೂ ಕಾಪಾಡಿಕೊಂಡು ಮುಂದಿನ ಜನಾಂಗಕ್ಕೆ ದೇಣಿಗೆಯಾಗಿ ಬಿಡೋಣ. ಬಿಡದೇ ಹೋದರೆ ನಮಗೆ ನರಕ ಯಾತನೆ, ನರಕ ಪ್ರಾಪ್ತಿ ಖಂಡಿತ ನೂರಕ್ಕೆ ನೂರು ಸತ್ಯ. ನಾವೇನು ಕೊಲೆ ಮಾಡಿ ಆ ಮಾಡಿ ಅಲ್ಲ, ಮುಖ್ಯವಾಗಿ ಈ ಪರಿಸರ ನಾಶ ಮಾಡಿಬಿಟ್ರೆ ನಿಜವಾಗಿಯೂ ನಾವು ನರಕಕ್ಕೆ ಭಾಜನರಾಗುತ್ತೇವೆ, ನರಕಕ್ಕೆ ಭಾಜನರಾಗುತ್ತೇವೆ ಅಂತ. ನರಕ ಭಾಜನ ಆಗಬಾರದಿದ್ದರೆ, ಬೇಡವೆಂದರೆ ನಮ್ಮ ಪರಿಸರವನ್ನು ನಾವು ಸಂರಕ್ಷಿಸಿಕೊಳ್ಳಬೇಕು. ಅದರ ಬಗ್ಗೆ ನಮ್ಮಲ್ಲಿ ಜಾಗೃತಿ ಮನೋಭಾವನೆ ಬೇಕು. ಎಲ್ಲ ಜೀವರಾಶಿಗೂ ಬದುಕಲಿಕ್ಕೆ ಅವಕಾಶ ಕೊಡಬೇಕು. ಆವಾಗ ನಾವು ಸುಸಂಸ್ಕೃತರಾಗುತ್ತೇವೆ, ಸಭ್ಯರಾಗುತ್ತೇವೆ, ನಾಗರಿಕರಾಗುತ್ತೇವೆ. ನಾವು ಒಳ್ಳೆಯ ಜನಾಂಗವಾಗಬೇಕಾಗಿದ್ದರೆ, ನಮ್ಮ ಬದುಕು ಪರಮಾನಂದವಾಗಿ ಪಡಬೇಕಾಗಿದ್ದರೆ ನಮ್ಮ ಪರಿಸರವನ್ನು ನಾವು, ನೀವು ಎಲ್ಲರೂ ಕೂಡಿಕೊಂಡು ಸರ್ಕಾರದೊಂದಿಗೆ ಕೈ ಜೋಡಿಸಿಕೊಂಡು ಪರಿಸರವನ್ನು ಸಂರಕ್ಷಿಸಿಕೊಂಡು ಮಾಲಿನ್ಯರಹಿತವಾದಂತಹ ಪರಿಸರ, ಮಾಲಿನ್ಯರಹಿತವಾದಂತಹ ಬದುಕನ್ನು ನಾವು ನೀವು ಅನುಭವಿಸೋಣ. ಸರ್ವರಿಗೂ ಶರಣ ಶರಣಾರ್ಥಿ.